ಆನೇಕಲ್ ತಾಲ್ಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಕಚೇರಿಯ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಎ. ವೆಂಕಟಸ್ವಾಮಿರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ಈ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರವರೆಗಿನ ಜಮಾ ಖರ್ಚು ವಿವರಗಳನ್ನು ಸಭೆಯಲ್ಲಿ ಓದಲಾಯಿತು. ಹಾಗೆಯೇ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಂಜೂರಾಗಿ ಖರ್ಚಾದದ್ದು ಹಾಗೂ ಉಳಿಕೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿಗೆ ಮಂಜೂರಾತಿಗಾಗಿ ಇಟ್ಟಿದ್ದ ಹಣಕಾಸಿನ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ನೂತನ ಕಚೇರಿಯ ಕಟ್ಟಡ ಹಾಗೂ ಸಭಾಂಗಣವನ್ನ ಗಣ್ಯರು ಚಾಲನೆ ನೀಡಿ ಶುಭ ಕೋರಿದರು. ಇನ್ನು ಸಂಘದ ಕಚೇರಿಯಲ್ಲಿ ನಲವತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಶ್ರೀಮತಿ ಶಂಕರಮ್ಮರವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ತೊಂಬತ್ತಕ್ಕೂ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳಿಗೆ ಅಭಿನಂದಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಹಾಗೆಯೇ ಸಂಘದ ಹಿರಿಯರು, ಸಹಕಾರ ಸಂಘಗಳ ಸಿಇಒ ಗಳನ್ನು ಸರ್ವ ಸದಸ್ಯರು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಇನ್ನು ಈ ಸಭೆಯಲ್ಲಿ ಎಂ ರಾಮಕೃಷ್ಣಪ್ಪ, ಸಂಘದ ಉಪಾಧ್ಯಕ್ಷರು Tilak Kumar, M Chikkahagade, M Babu, Vineeth A, N Munichowdappa, V Muralikrishna, M Manjunath, V Manjunath Reddy, Nusenur Shrimati Girijamma, Shrimati Netra Dhananjay, Shivanand, C K Harish, B G Anjinappa, G Venkatesh, Muthur Narayanappa, Haragadde Nataraj, ಕಾಂಗ್ರೆಸ್ನ ಆನೇಕಲ್ ಟೌನ್ ಅಧ್ಯಕ್ಷರಾದ ಗೋಪಾಲ್ ಮತ್ತು ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷ ಪದ್ಮನಾಭ್, ಸದಸ್ಯರಾದ ರಾಜೇಂದ್ರ ಪ್ರಸಾದ್, ಸಂಘದ ಸದಸ್ಯರು ಭಾಗವಹಿಸಿದ್ದರು.
ಶ್ರೀ ವಿ ಮಂಜುನಾಥ ರೆಡ್ಡಿ, ನಿರ್ದೇಶಕರು, ಎಸ್.
ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಮತಿ ಗಿರಿಜಮ್ಮ ವಿ ರಾಜು, ನಿರ್ದೇಶಕರು ಅವ್ರಿಗೂ ಕೂಡ ಕೋರ್ತಾ ಇದ್ದೇನೆ. ಶ್ರೀ ಶಿವಾನಂದ ಪಿ, ಕೆ ಹರೀಶ್ ಶ್ರೀ ಹಾಗೆ.
ಆನೇಕಲ್ ತಾಲ್ಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಮತ್ತು ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭ ಇವತ್ತು ಇಪ್ಪತ್ತ ಮೂರನೇ ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷರಂತ ವಹಿಸಿರುವಂಥ ವೆಂಕಟಸ್ವಾಮಿ ಅವರೇ, ಉಪಾಧ್ಯಕ್ಷರಾದ ರಾಮಕೃಷ್ಣ ಅವರು, ಎಲ್ಲ ನನ್ನ ಗೌರವಾನ್ವಿತ ನಿರ್ದೇಶಕರು, ಈ ಸಭೆಗೆ ಬಂದಿರುವಂಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರು ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಂಘ ಆರು ವರ್ಷದಿಂದ ಸತತವಾಗಿ ಲಾಭ ಗಳಿಸುತ್ತಾ ಇವತ್ತು ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಬಾಡಿಗೆ ಬರೋ ರೀತಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇವತ್ತು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಈ ಒಂದು ಟಿ ಎ ಪಿ ಎಮ್ ಎಸ್ಸನ್ನು ತೆಗೆದುಕೊಂಡು ಹೋಗ್ಬೇಕಂದ್ಬಿಟ್ಟು ಈಗ ಆಡಳಿತ ಮಂಡಳಿ ತೀರ್ಮಾನ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಇವತ್ತು ಎಂ ಪಿ ಅವರು, ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ಬರಬೇಕಾಯಿತು. ಕಾರಣಾಂತರಗಳಿಂದ ಎಮರ್ಜೆನ್ಸಿ ಮೀಟಿಂಗ್ ಬಿದ್ದಿರೋದ್ರಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಉಪಾಧ್ಯಕ್ಷರು ಇವತ್ತು ಸಂಘವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಾವು ಫಸ್ಟು ಆರು ವರ್ಷದಲ್ಲಿ ಬಂದಾಗ ಇಲ್ಲಿ ಬಾಡಿಗೆ ಒಂದು ರೂಪಾಯಿ ಬಾಡಿಗೆ ಸಹ ಇರಲಿ, ಕಟ್ಟಡನೇ ಇರಲಿಲ್ಲ. ಇವತ್ತು ಮೀಟಿಂಗ್ ಮಾಡೋಕೆ ಒಂದು ಸಭಾಂಗಣ ಕೂಡ ಇರಲಿಲ್ಲ. ಸಪ್ರೇಟ್ ಸಿ ಇ ಒ ಆಗಲಿ, ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷ ಚೇಂಬರ್ ಕೂಡ ಇರ್ತಾ ಇರಲಿಲ್ಲ. ಇವತ್ತು ಸಪ್ರೇಟಾಗಿ ಒಂದು ಬಿಲ್ಡಿಂಗನ್ನು ಮೂವತ್ತು ಲಕ್ಷ ಎರಡು ಲಕ್ಷ ರೂಗಳಲ್ಲಿ ಇಪ್ಪತ್ತು ಛತ್ರವನ್ನು ಸುಸಜ್ಜಿತವಾಗಿ ಕಟ್ಟಿದ್ದಾರೆ. ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದೇ ಅಂದರೆ, ತಾಲೂಕು ಉತ್ಪನ್ನ ಮಾರುಕಟ್ಟೆ ಸಮಿತಿ ಇದೊಂದು ಸಂಸ್ಥೆ ಇಡೀ ತಾಲೂಕಿನಿಂದ ಮೊದಲು ಎಲ್ಲ ಇಲ್ಲಿಂದನೇ ರೇಷನ್ ಹೋಗ್ತಾಯಿತ್ತು, ಪಡಿತರ ಆಹಾರ. ಕಾರಣಾಂತರದಿಂದ ಹದಿನೈದು ವರ್ಷದಿಂದ ಇವತ್ತು ಬೇರೆ ಬೇರೆ ಖಾಸಗಿಯವರು ಪಡಿತರ ಚೀಟಿಯನ್ನು ಕೊಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿಂದಲೇ ಎಲ್ಲ ಕಡೆಯೂ ಪಡಿತರ ಆಹಾರವನ್ನು ಕೊಡಬೇಕು. ಇನ್ನೂ ಅನೇಕ ಸೌಲಭ್ಯಗಳನ್ನು ಸ ರೈತರಿಗೆ ಕೊಡಬೇಕನ್ಬಿಟ್ಟು ನಾನು ಈಗ ಆಡಳಿತ ಮಂಡಳಿಯಲ್ಲಿರ್ಬೋದು, ಮುಂದೆ ಬರುವಂಥ ಆಡಳಿತ ಮಂಡಳಿಯವರಿಗೂ, ಯಾಕಂದರೆ ನಾನು ಒಬ್ಬ B D C C bank ನಿರ್ದೇಶಕನಾಗಿ ಇಲ್ಲಿ ನಾಮನಿರ್ದೇಶಕನಾಗಿ ಬಂದಿರೋದು. ನಮ್ಮ ಬಿ ಡಿ ಸಿ ಸಿ ಬ್ಯಾಂಕಿಂದ ಏನೇನು ಸೌಲಭ್ಯ ಬೇಕೋ ಅದಕ್ಕೆ ನಾವು ಕೊಡೋದಕ್ಕೆ ಈಗ ಆಲ್ರೆಡಿ ಬದ್ಧವಾಗಿದ್ದೀರಿ. ನಾವು ಈಗ ಆಲ್ರೆಡಿ ನನ್ನ ಸ್ನೇಹಿತರು ಸೋಮು ಅವರನ್ನು ಸಹ ನಿರ್ದೇಶಕರಿದ್ದಾರೆ, ನಮ್ಮ ಇನ್ನೊಬ್ಬರು ನಟರಾಜಣ್ಣವರನ್ನು ಸಹ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಈ ಸಹ ಫಸ್ಟ್ ಮೊದಲನೇ ಬಾರಿಗೆ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಮೂರು ಜನ ನಿರ್ದೇಶಕರಿದ್ದೀರಿ. ಮೂರು ಜನನ್ನು ಪಕ್ಷಾತೀತವಾಗಿ ಈ ತಾಲೂಕಿಗೆ ಇ ಎಲ್ಲ ವಿ ಎಸ್ ಎಸ್ ಎನ್ಗಳಿರ್ಬೋದು, ಟಿ ಎ ಪಿ ಎಮ್ ಎಸ್ಗಿರ್ಬೋದು, ಏನೇನು ಸೌಲಭ್ಯ ಬರುತ್ತೋ ಮಾಡ್ತೀರಿ. ಈಗ ಆಲ್ರೆಡಿ ಎರಡು ಸಂಘಗಳು ಶಾಖೆಗಳನ್ನು ಈಗ ಆಲ್ರೆಡಿ ಆರ್ ಬಿ ಐಯಲ್ಲಿ ನಾವು ಪ್ರಾರಂಭ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇನ್ನೆರಡು ತಿಂಗಳಲ್ಲಿ ಚಂದಾಪುರ ಮತ್ತು ಅತ್ತಿಬೆಲೆಯಲ್ಲಿ B D C C bank ಪ್ರಾರಂಭವಾಗುತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರುವಂಥ ಎಲ್ಲ ಸೌಲಭ್ಯಗಳನ್ನು ರೈತರು ನಮ್ಮ B D C C bank ಮುಖಾಂತರ ತೆಗೆದುಕೊಬೇಕನ್ಬಿಟ್ಟು ಕೇಳ್ಕೊತೀನಿ. ಅದೇ ರೀತಿ T A P M S ಕೂಡ ನಾವು ಬಿ ಡಿ ಸಿ ಸಿ ಬ್ಯಾಂಕಿಂದ ಎಷ್ಟೇ ಏನೇ ಬೇಕಾದರೂ ನಾವು ಕೊಡೋದಕ್ಕೆ ನಾವು ತೀರ್ಮಾನ ಆಗಿದ್ದೀರಿ. ಯಾಕಂದರೆ ಬಿ ಡಿ ಸಿ ಸಿ ಬ್ಯಾಂಕಿಂದ ಇದಕ್ಕೂ ಸಹ ನಾವು ಸಾಲ ಕೊಡ್ಬೋದು. ಮುಂದಿನ ದಿನಗಳಲ್ಲಿ ಈ ಒಂದು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಂಸ್ಥೆ ನಗ ನಮ್ಮ ಆನೇಕಲ್ ತಾಲೂಕು ಇಡೀ ನಗರ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಪ್ರಯತ್ನ ಪಡೋದಕ್ಕೆ ಇರುತ್ತೆ. ಮತ್ತೊಮ್ಮೆ ವಾರ್ಷಿಕ ಮಹಾಸಭೆಗೆ ಬಂದಿರುವಂಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೂ ಮಾಧ್ಯಮ ಮಿತ್ರರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂದು ವಾರ್ಷಿಕ ಮಹಾಸಭೆ ಏನು ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಇವತ್ತು ದಿವಸ ನಡೀತಾ ಇದೆ. ಇದರ ಅಧ್ಯಕ್ಷತೆಯನ್ನು ವೆಂಕಟಸ್ವಾಮಿರವರು, ಉಪಾಧ್ಯಕ್ಷರಾದಂಥ ರಾಮಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ನಿರ್ದೇಶಕರಾದಂಥ ತಿಲಕ್ ಕುಮಾರ್ ಅವರು ಇರ್ಬೋದು, ಮಂಜುನಾಥ್ ಅವರು ಇರ್ಬೋದು, ಮತ್ತು ಕೆಂಪೋಡ್ರಳ್ಳಿ ಮಂಜಣ್ಣ ಇರ್ಬೋದು, ಮುರಳಿಯವರು ಇರ್ಬೋದು, ನರಸಿಂಹರೆಡ್ಡಿ ಅವರು ಇರ್ಬೋದು, ಆಂಜನಪ್ಪರವರು, ವಿನೀತ್ ಅವರು, ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಈ ಒಂದು ಟಿ ಎ ಪಿ ಸಿ ಎಮ್ ಎಸ್ನ ಏನು ಉಗ್ರಾಣ ಇತ್ತು ಅದರ ಮೇಲ್ಗಡೆ ಮತ್ತೊಂದು ಉತ್ತಮ ರೀತಿಯ ಕಟ್ಟಡವನ್ನು ಕಟ್ಟಿ ಒಂದು ಈ ಸಂಘವನ್ನು, ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಪ್ರಗತಿ ಪಥದ ಕೊಂಡೊಯ್ತಾ ಇದ್ದಾರೆ. ಇದೇ ರೀತಿ ಎಲ್ಲರೂ ಸಹ ಸಹಕಾರ ಮನೋಭಾವದಿಂದ ಪಕ್ಷಭೇದವನ್ನು ಮರೆತು ಈ ಒಂದು ಸಹಕಾರ ಸಂಘಗಳ ಏಳಿಗೆಗೆ ಶ್ರಮಿಸಲಿ ಅಂತ ಹೇಳ್ತಾ ನಾನು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಮಟ್ಟಕ್ಕೆ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಈ ದಿವಸ ಕಟ್ಟಡ ಉದ್ಘಾಟನಾ ಮತ್ತು ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಲಾಗಿತ್ತು. ಬಹಳ ಸುಂದರವಾಗಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಆಯಿತು. ಕಾರಣಾಂತರಗಳಿಂದ ಶಿ- ಸನ್ಮಾನ್ಯ ಶಿವಣ್ಣವರು ಬರಬೇಕಾಗಿತ್ತು, ಈ ಒಂದು ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಆ ಒಂದು ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಉದ್ಘಾಟನೆ ಈ ಒಂದು ಅಭಿವೃದ್ಧಿ ಪರ್ವ ಆಗಿತ್ತು. ಅಂದಿನಿಂದ ಇಂದಿನವರೆಗೂ ಅಭಿವೃದ್ಧಿ ಪರ್ವ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ನಮ್ಮ ಕಾಲದಲ್ಲಿ ಒಂದು ಐದು ಅಂಗಡಿ ಮಳಿಗೆಗಳನ್ನು ಕಟ್ಟಿದ್ವಿ. ಒಂದು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಒಂದು ಬಾಡಿಗೆ ಬರೋ ಥರ ಮಾಡಿದ್ವಿ. ಮತ್ತು ನಂತರ ಬಂದಂಥ ಅಧ್ಯಕ್ಷರಾದ ಹೇಮಲತಾ ಆಂಜನಪ್ಪನವರು ಅವರು ಒಂದು ಕಟ್ಟಡ ಉದ್ಘಾಟನೆಯನ್ನು ಮಾಡಿದರು. ಅವ್ರ ಕಾಲದಲ್ಲಿ ಒಂದು ಕಟ್ಟಡ ಉದ್ಘಾಟನೆ ಆಯಿತು. ಅವರು ಬಂದಂಥ ಸಂದರ್ಭದಲ್ಲಿ ಒಂದು ನಲವತ್ತು ಸಾವಿರ ರೂಪಾಯಿ ಬಾಡಿಗೆ ಬರೋ ಥರ ಮಾಡಿದರು. ಈಗಿರುವಂಥ ಅಧ್ಯಕ್ಷರಾದ ವೆಂಕಟಸ್ವಾಮಪ್ಪನವರು ಒಂದು ಸು ಸುಸಜ್ಜಿತವಾದ ಮೀಟಿಂಗ್ ಹಾಲನ್ನು ಮಾಡಿ ಉದ್ಘಾಟನೆ ಮಾಡಿದರು. ಈ ಒಂದು ಅಭಿವೃದ್ಧಿ ಪರ್ವ ಮುಂದುವರಿಸ್ಕೊಂಡು ಹೋಗಲಿ ಅಂತ ಎಲ್ರಿಗೂ ನಾನು ಆಶಿಸ್ತೇನೆ.
ಈ ದಿನ T A P M C ಎಸ್ನ ಎರಡು ಕಾರ್ಯಕ್ರಮಗಳಿದ್ದು, ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ಕಟ್ಟಡ ಉದ್ಘಾಟನೆ ಎರಡು ಕಾರ್ಯ ಕಾರ್ಯಕ್ರಮ ಇತ್ತು. ಕಟ್ಟಡ ಉದ್ಘಾಟನೆ ಕಟ್ಟಡವನ್ನು ಮೂವತ್ತ್ಮೂರು ಲಕ್ಷ ವೆಚ್ಚದಲ್ಲಿ ಕಟ್ಟಿ ಸಂಘದ ವತಿಯಿಂದ ಹದಿಮೂರು ಲಕ್ಷ ಹಾಕಿ ಉಳಿದ ಹಣವನ್ನು ದೇಣಿಗೆಯಾಗಿ ನಿರ್ದೇಶಕರು ನಿರ್ದೇಶಕರು ಹಾಗೂ ಶಾಸಕರು ಎಲ್ಲರೂ ಸೇರಿ ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಇದೇ ರೀತಿ ಮುಂದೆ ಮುಂದೆನೂ ಮುಂದೆ ಆಗೋ ಅಧ್ಯಕ್ಷರಾಗಲಿ ಮುಂದೆ ಸಂಘವನ್ನು ಇದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಎಲ್ಲರಿಗೂ ಕೇಳ್ಕೊತೀವಿ.
ಆನೇಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಕಟ್ಟಡದ ಉದ್ ಉದ್ಘಾಟನೆ ಮತ್ತು ವಾರ್ಷಿಕ ಸಾಮಾನ್ಯ ಸಭೆ ಇವತ್ತು ನಡೆತು. ಕಟ್ಟಡದ ಉದ್ಘಾಟನೆ ಮಾನ್ಯ ಶಾಸಕರಾದಂಥ ಶಿವಣ್ಣವ್ರು ಬರಬೇಕಾಗಿತ್ತು. ಅವರಿಗೆ ಸಿ ಎಂ ಮೀಟಿಂಗಿಂದ ಬರಲಿಲ್ಲ. ಆದರೂ ಸಹ ಇಲ್ಲಿ ಇರ್ತಕ್ಕಂಥ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕ್ನ ಹಿರಿಯ ನಿರ್ದೇಶಕರಾದಂಥ ಆಂಜಿನಪ್ಪನವರು, ಸೋಮಶೇಖರ್ ರೆಡ್ಡಿಯವರು ಹಾಗೂ ಇಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟಸ್ವಾಮಿಯವರು, ಉಪಾಧ್ಯಕ್ಷರು ರಾಮಕೃಷ್ಣ ಅವರು, ಮಾಜಿ ಅಧ್ಯಕ್ಷ ಅಂತ ಮಂಜುನಾಥ್ ರೆಡ್ಡಿಯವರು, ನಮ್ಮ ಮಂಜಣ್ಣವರು ಡೈರೆಕ್ಟ್ರು, ಇನ್ನಿತರ ಎಲ್ಲ ಡೈರೆಕ್ಟರ್ಗಳು, ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಬಂದರು. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ತಮ್ಮೆಲ್ರಿಗೂ ಗೊತ್ತಿದೆ, ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಈಗಾಗಲೇ ನಾನು ತಿಳಿಸಿದಾಗೆ ಭಾಳಷ್ಟು ನಷ್ಟದಲ್ಲಿತ್ತು. ನಷ್ಟದಲ್ಲಿದ್ದಿದ್ದನ್ನು ನಮ್ಮ ಎನ್ ಬಿ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಆಗಲೇ ಹೇಳಿದಾಗೆ ಶಿವಣ್ಣವರು ಸ್ವಲ್ಪ ಸಹಕಾರ ಕೊಟ್ಟ ಮೇಲೆ ಒಂದು ತದನಂತರ ನಮ್ಮ ಆಂಜಿನಪ್ಪನವರು ಇವರೆಲ್ಲ ನೇತೃತ್ವವನ್ನು ವಹಿಸಿಕೊಂಡು ಆ ಎಲೆಕ್ಷನ್ಗಳು ಇಲ್ದಿರ ಮಾಡಿ ಒಂದು ಸಂಸ್ಥೆಯನ್ನು ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಮಟ್ಟಕ್ಕೆ ಎಲ್ಲ ಸದಸ್ಯರು ಚುನಾವಣೆ ಇಲ್ದಿರ ಆ ಚುನಾವಣೆಗೆ ಏನು ವೆಚ್ಚ ಆಗ್ತಾಯಿತ್ತು ಈಗೆಲ್ಲ ಎಲ್ಲ ಲೀಡರ್ಗಳಿಗೆಲ್ಲ ಮನವಿ ಮಾಡ್ಕೊಂಡಾಗ ಪಾಪ ಸದಸ್ಯರುಗಳೇ ದುಡ್ಡನ್ನು ಹಾಕಿ ಕಟ್ಟಡಗಳನ್ನು ಕಟ್ಟಿ ಒಂದು ಆಫೀಸನ್ನು ಕಟ್ಟಿ ಇವತ್ತಿಷ್ಟೆಲ್ಲ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಮಾಜಿ ಅಧ್ಯಕ್ಷರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಂದು ಸಂಸ್ಥೆಯನ್ನು ಉಳಿಸಿದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಸ್ಥೆಯನ್ನು ಉಳಿಸಿದ್ದಾರೆ. ಯಾಕಂದರೆ ಇವತ್ತು ಈಗಾಗಲೇ ಅನೇಕ ರೈತರಿಗೆ ಏನು ಮಾಡಿದ್ರು ಏನು ಅಂತ ಮೊದಲು ಸಂಸ್ಥೆ ಉಳಿಬೇಕಾಗಿತ್ತು. ಆ ತದನಂತರ ಕ ಖಂಡಿತವಾಗ್ಲೂ ಇದೇ ಸಂಸ್ಥೆ ರೈತರಿಗೋಸ್ಕರವಾಗಿ ರೈತರಿಗೆ ಏನೇನೋ ಮಾಡಬೇಕು ಅನ್ನೋದು ಮುಂದಿನ ದೃಷ್ಟಿಯಲ್ಲಿದೆ. ಮೊದಲನೇದಾಗಿ ಇಲ್ಲಿ ನಾವು ಇದನ್ನೇ ಲಿಫ್ಟ್ ಮಾಡಬೇಕಾಗಿದೆ, ಫುಡ್ ಲಿಫ್ಟ್ ಮಾಡಬೇಕಾಗಿದೆ. ಆ ಫುಡ್ ಲಿಫ್ಟ್ ಮಾಡೋದಕ್ಕೆ ಏನು ಬೇಕೋ ಅದನ್ನು ಕ್ರಮ ತೆಗೆದುಕೊಂಡು ಅದನ್ನು ಮಾಡಿಕೊಂಡು ತದನಂತರ ಇಲ್ಲಿ ಒಂದು ಮಾರಾಟ ಮಳಿಗೆ, ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಒಂದು ಮಳಿಗೆಯನ್ನು ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಅದನ್ನು ಸಹ ಮುಂದಿನ ದಿನಗಳೆಲ್ಲ ಮಾಡ್ತೀವಿ ಅಂಥೇಳಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳಿಗೂ ಸಹ ನಾನು ಅಭಿನಂದನೆ ಸಲ್ಲಿಸಿ, ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಾ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಆನೇಕಲ್ ನಗರದಲ್ಲಿ ತುಂಬ ಯಶಸ್ವಿಯಾಗಿ ನಡೀತು. ಹಾಗೂ ಕಚೇರಿ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಸಹ ನಮ್ಮ ಹಿರಿಯರು ಬಿ ಡಿ ಸಿ ಸಿ ಬ್ಯಾಂಕ್ನ ಗೌರವಾನ್ವಿತ ನಿರ್ದೇಶಕರಾದ ಆಂಜನಪ್ಪನವರು, ನಮ್ಮ ಸೋಮಶೇಖರ ರೆಡ್ಡಿಯವರು ಮತ್ತು ನಮ್ಮ ನಟರಾಜಣ್ಣವರು, ಈ ಭಾಗದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಈ ಬಾರಿ ನಮ್ಮ ಸಂಘ ಒಳ್ಳೆ ನಿವ್ವಳ ಲಾಭವನ್ನು ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಲಾಭವನ್ನು ಗಳಿಸ್ತಾ ರೈತರಿಗೆ ಒಳ್ಳೆಯ ಗುಣಮಟ್ಟವಾದಂತಹ ಒಂದು ಸೊ ಒಂದು ಸಹಕಾರ ನೀಡ್ತಾ ಸೇವೆ ಮಾಡಬೇಕು. ಮಾಡೋದಕ್ಕೆ ನಾವೆಲ್ಲ ನೂತನ ಏನು ನಾವೊಂದು ಟೀಮ್ ಇದೆ, ಎಲ್ಲ ಆಡಳಿತ ಮಂಡಳಿ ಪ್ರಾಮಾಣಿಕವಾಗಿ ಶ್ರಮಿಸ್ತೇವೆ ಅಂತ ಈ ಮೂಲಕ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಸಾವಿರದ ಹದಿನೆಂಟರಿಂದ ಮೂರು ಸತಿ ಸತತವಾಗಿ ಬಿಲ್ಡಿಂಗ್ ಕಟ್ಟಿದ್ದೀವಿ. ಎರಡು ಸಾವಿರದ ಅಧ್ಯಕ್ಷತೆ ಹದಿನೆಂಟರಲ್ಲಿ ಒಂದು, ಇಪ್ಪತ್ತೊಂದರಲ್ಲಿ ಒಂದು, ತಿರ್ಗಾ ಇಪ್ಪತ್ತ್ಮೂರರಲ್ಲಿ ಒಂದು, ಈಗ ಮತ್ತೆ ಒಂದು ವರ್ಷದ ಒಳಗಡೆನೆ ಇಪ್ಪತ್ತ್ನಾಲ್ಕು ಇಂದು ಇವತ್ತೊಂದು ನಾವು ಟ ನಮ್ಮ ಜೊತೆಲಿರೋ ಡೈರೆಕ್ಟ್ರುಗಳು ಪ್ರತಿಯೊಬ್ಬರು ಎಲ್ಲ ಅವರ ಸಹಾಯದಿಂದ ಮತ್ತು ಅವರುಗಳ ಒಂದು ಒಂದು ಕೋಪ್ರೇಟಿವ್ನಿಂದ ಇವತ್ತು ನಾವು T A P C M S ಮೂವತ್ತೆರಡು ಲಕ್ಷದ ಒಂದು, ನಮ್ಮ ಹತ್ರ ಇದ್ದಿದ್ದು ಬರೀ ಹದಿಮೂರು ಲಕ್ಷದ ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮಾತ್ರನೇ ಇದ್ದಿದ್ದು. ಇನ್ನು ಮಿಕ್ಕಿದ್ದು ಎಮ್ ಎಲ್ ಎ ಶಿವಣ್ಣವರಿಂದ ಒಂದು ಐದು ಲಕ್ಷ, ನಮ್ಮ ನಿರ್ದೇಶಕರಿಂದ ಒಂಬತ್ತು ಲಕ್ಷ, ಇವರ ಸಹಾಯದಿಂದ ಇವತ್ತು T A P C M S ಆಫೀಸನ್ನು ನೂತನವಾಗಿ ಒಂದು ಅದ್ಭುತವಾಗಿ ಕಟ್ಟಡವನ್ನು ಕಟ್ಟಿದ್ದೇವೆ. ಏನಿಲ್ಲ, ನಮ್ಮ T A P C M S ಸದಸ್ಯರುಗಳು ಒಂದು ಕೋಪ್ರೇಟಿವೇ ಈ ಥರ ಬೋರ್ಡು ಎರಡು ಟರ್ಮ್ನಿಂದ ನಮ್ಮ ಹತ್ರ ಇರೋ ಬೋರ್ಡು ಎಲ್ಲ ಟೋಟಲ್ ಅವ್ರ ಇದು ಇದ್ರ ಒಂದು ಮೇಲೆ ತರಬೇಕು ಅಂತ ಉದ್ದೇಶದಿಂದ ಇಟ್ಕೊಂಡೇ ಬಂದವರು. ಮುಂದೆ ಕೊಡ್ತೇವೆ ನೆಕ್ಸ್ಟ್ ಇನ್ನು ಮುಂದೆ ಇವಾಗ ಇನ್ನು ನೆಕ್ಸ್ಟ್ ಇನ್ನು ಬರೋ ಅಂಥ ಒಂದು ಕೂಡಿಕೆ ಹಣ ಇರೋದ್ರಿಂದ ಇನ್ನೆಷ್ಟು ರೈತರಿಗೆ ಏನು ಬೇಕಾದ ಬೇ ಚಿನ್ನಾಭರಣ ಸಾಲ ಕೊಡ್ತೀವಿ. ಆಮೇಲೆ ಹೋಲ್ಸೇಲ್ ರಾಗಿ, ಅಕ್ಕಿ, ಗೋಧಿ ಮಾರಾಟ ಇಲ್ಲೇ ತಗೊಂಬಂದು ಮಾರೋ ಒಂದು ಇದು ಒಂದು ತರ್ತೀವಿ.
ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಮಾರಾಟ ಸಹಕಾರ ಸಂಘ ನಿಯಮಿತ ಆನೇಕಲ್. ಈ ಒಂದು ಸಹಕಾರ ಸಂಘ ಬಹಳ ಹಿಂದಿನಿಂದ ನಡ್ಕೊಂಬರ್ತಕ್ಕಂತಹ ಸಂಘ. ಈ ಸಂಘ ಇಡೀ ಆನೇಕಲ್ ತಾಲೂಕಿಗೆ ಪಡಿತರ ವ್ಯವಸ್ಥೆಯನ್ನು ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಈ ಸಂಘದಲ್ಲಿ ಇತ್ತು ಹಿಂದೆ.
ತುಂಬ ಒಂದು ಉತ್ತಮವಾಗಿ ನಡೀತದಂಥ ಸಂಘ ದಿನೇ ದಿನೇ ತುಂಬ ಅಧೋಗತಿಗೆ ಬಂದಿತ್ತು. ನಾವು ಇತ್ತೀಚೆಗೆ ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಚುನಾವಣೆ ಇಲ್ಲದೆ ನಾವು ಎಲ್ಲರೂ ಕೂಡ ಈ ಸಹಕಾರ ಸಂಘವನ್ನು ಮೇಲೆತ್ತಬೇಕು ಅನ್ನೋ ಒಂದು ದೃಷ್ಟಿಯಿಂದ ಚುನಾವಣೆಗಳಿಲ್ಲದೆ ಇನಾನಮಸ್ ಮಾಡಿಕೊಂಡು ಈ ಒಂದು ನಮ್ಮ ಕಾರ್ಯಕಾರಿ ಮಂಡಳಿ ಈ ಸಂಘದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಇವತ್ತು ಏನು ಈ ಸಂಘವನ್ನು ನಾವು ಇವತ್ತೇನು ಹೊಸಕೋಟೆಯಲ್ಲಿ ಬಹಳ ಅತ್ಯುತ್ತಮವಾಗಿ ನಡೀತಾ ಇದೆ T A P C M S, ಇತರೆ ತಾಲೂಕುಗಳಲ್ಲೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಈ ಒಂದು ತಾಲೂಕು ಸೊಸೈಟಿ ಆಗಿರೋದರಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲೂ ಕೂಡ ಈ ಸಂಘವನ್ನು ಮೇಲ್ದರ್ಜೆಗೆ ತರಬೇಕು, ಉತ್ತಮ ವಹಿವಾಟನ್ನು ನಡೆಸಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಕಾರ್ಯಕಾರಿ ಮಂಡಳಿ ನಾವು ಶ್ರಮ ಹಾಕಿ ಕೆಲಸ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಇವತ್ತು ಸಹಕಾರ ಸಂಘದಲ್ಲಿ ಸುಮಾರು ಒಂದು ಒಂದೂವರೆ ಲಕ್ಷ ಅಷ್ಟು ಬಾಡಿಗೆ ಬರೋಂಗಾಗಿದೆ. ಹಾಗೆ ಇಲ್ಲಿ ಪಡಿತರ ದಾಸ್ತಾನು ವಿತರಣೆಯಿಂದ ಕೂಡ ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ತಿಂಗಳಿಗೆ ನಮಗೆ ಲಾಭ ಬರ್ತಾ ಇದೆ.
ಅರವತ್ತು ಸಾವಿರ ತಿಂಗಳಿಗೆ.
ಇವೆಲ್ಲವನ್ನು ಕ್ರೋಢೀಕರಣ ಮಾಡಿಕೊಂಡು ಸಂಘವನ್ನು ಹಂತ ಹಂತವಾಗಿ ಮೇಲ್ದರ್ಜೆಗೆ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರು ಕೂಡ ಈ ಸಂಘವನ್ನು ನಾವು ಒಂದಷ್ಟು ಅಭಿವೃದ್ಧಿ ಮಾಡಬೇಕಂತ ಹೇಳಿ ನಾವು ಕೂಡ ಒಂದಷ್ಟು ದೇಣಿಗೆಯನ್ನು ಕೂಡ ಹಾಕಿ ಈ ಸಂಘದ ಈ ಕಟ್ಟಡವನ್ನು ಇವತ್ತು ಒಂದು ಸಭಾಂಗಣ ಕಟ್ಟಡವನ್ನು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಸಹಕಾರ ಸಂಘಕ್ಕೆ ಯಾವ ರೀತಿ ಇರಬೇಕು ಆ ರೀತಿಯಾಗಿ ಸಭಾಂಗಣ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತೇನು ನಾವು ಈಗ ಈಗಾಗಲೇ ಮಾತನಾಡ್ತಾ ಇದ್ವಿ, ಈ ಒಂದು ಸಂಘದಿಂದ ರೈತರಿಗೆ ಏನು ಅನುಕೂಲಗಳಿದೆ, ಇಲ್ಲಿ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಅಂತ ಇಟ್ಕೊಂಡಿದ್ದೀವಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೂ ಕೂಡ ನಾವು ಪೂರಕವಾಗಿ ಇಲ್ಲಿ ಕೆಲವೊಂದು ವಹಿವಾಟುಗಳನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಏನು ಬೇರೆ ಬೇರೆ ಸಹಕಾರ ಸಂಘಗಳಲ್ಲಿ ಕೊಡುವಂತಹ ರೈತರ ಸಾಲವನ್ನು ಕೂಡ ನಮ್ಮ ಸಂಘದಿಂದಲೂ ಕೂಡ ಕೊಡಬೇಕು ಅನ್ನುವಂಥ ದೃಷ್ಟಿ ಇದೆ. ಹಾಗೆ ಆಭರಣ ಸಾಲ, ಬ್ಯಾಂಕಿನ ವಹಿವಾಟನ್ನು ಕೂಡ ಹಂತ ಹಂತವಾಗಿ ಪ್ರಾರಂಭ ಮಾಡಬೇಕು ಅಂತೇಳಿ ಅದಕ್ಕೆ ತಕ್ಕನಾದಂಥ ವ್ಯವಸ್ಥೆಗಳನ್ನು ಕೂಡ ನಾವು ಕಲ್ಪಿಸಿದ್ದೇವೆ. ಈಗ ನಾವು ಇತ್ತೀಚೆಗೆ ಒಂದು ಹೊಸ ಸಿ ಇ ಒನ ಒಬ್ಬ ವಿದ್ಯಾವಂತ ತಿಲಕ್ ಅನ್ನುವಂಥ ಹುಡುಗನ್ನ ನಾವು ತಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕಾರಿ ಮಂಡಳಿ ಕೂಡ ಅವ್ರ ಜೊತೆ ನಿಂತು ಇಲ್ಲಿ ನಮಗೆ ಮುಖ್ಯವಾಗಿ ಈ ಒಂದು ಸಹಕಾರ ಸಂಘದ ಸದಸ್ಯರು ಕೂಡ ನಮಗೆ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾವು ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ತೇವೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಸಹಕಾರ ಸಂಘದಲ್ಲಿ ರೈತರು ನಮ್ಮ ಸದಸ್ಯತ್ವವನ್ನು ಪಡಿಬೇಕು. ಹಾಗೆ ಹಿಂದೆ ಇದ್ದಂತಹ ಏನು ಸದಸ್ಯರ ಒಂದು ಶುಲ್ಕ ಹೆಚ್ಚಿಗೆ ಆಗಿದೆ. ಈಗ ಸದಸ್ಯತ್ವ ಶುಲ್ಕ ಹೆಚ್ಚಿಗೆ ಆಗಿದೆ ಸರ್ಕಾರದ ಒಂದು ಆದೇಶದ ಪ್ರಕಾರ. ಅವರು ಕೂಡ ಬಂದು ಹೆಚ್ಚುವರಿ ಶುಲ್ಕವನ್ನು ಭರಿಸಿ ಸದಸ್ಯತ್ವವನ್ನು ಮರುನೋಂದಣಿ ಮಾಡಿಕೊಳ್ಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೇವೆ. ಯಾವತ್ತೂ ಕೂಡ ಎಲ್ಲರ ಸಹಕಾರ ಹೀಗೆ ಇರಲಿ. ಈ ಸಹಕಾರ ಸಂಸ್ಥೆಯನ್ನು ಇಡೀ ತಾಲೂಕು ಮಟ್ಟದಲ್ಲಿ ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳೋದಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸರ್ಕಾರದ.